ಮಸಾಜ್ ಪಾರ್ಲರ್ ದಾಳಿ ಆರೋಪಿ ಪ್ರಸಾದ್ ಅತ್ತಾವರ್ ಮೊನ್ನೆ ಅಷ್ಟೇ ಮಂಗಳೂರಿನಲ್ಲಿ ಮಸಾಜ್ ಒಂದರ ಮೇಲೆ, ಮಸಾಜ್ ಪಾರ್ಲರ್ ಒಂದರ ಮೇಲೆ ನಡೆದಂತ ದಾಳಿ. ಆಗ ಪ್ರಸಾದ್ ಅತ್ತಾವರ್ ಅರೆಸ್ಟ್ ಆಗ್ತಾರೆ. ಅವರ ಮೊಬೈಲ್ ನಲ್ಲಿ ಈ ವಿಡಿಯೋಗಳು ಪತ್ತೆ ಆಗಿದೆ. ಜನವರಿ ಇಪ್ಪತ್ತ್ ಮೂರಕ್ಕೆ ಪ್ರಸಾದ್ ಅತ್ತಾವರ್ನನ್ನ mangaluru ಪೊಲೀಸರು ಅರೆಸ್ಟ್ ಮಾಡಿದ್ರು. ಆತನ ವಿಚಾರಣೆ ನಡೆಸ್ತಾರೆ. ಆತನ ಕೈಯಲ್ಲಿದ್ದಂತ ಮೊಬೈಲ್ ಅನ್ನ ವಶಕ್ಕೆ ಪಡೆದು ಚೆಕ್ ಮಾಡ್ತಾರೆ. ಪ್ರಸಾದ್ ಅತ್ತಾವರ್ಗೆ ವಾಮಾಚಾರದ ವಿಡಿಯೋ ಬಂದಿರೋದು ಗಮನಕ್ಕೆ ಬರುತ್ತೆ. ಯಾರು ಕಳಿಸಿದ್ದು? ಅನಂತ ಭಟ್ ಅನ್ನೋರು ಈ ವಾಮಾಚಾರದ ವಿಡಿಯೋವನ್ನ ಪ್ರಸಾದ್ ಅತ್ತಾವರ್ ಕಳಿಸಿರ್ತಾರೆ. ಪ್ರಸಾದ್ ಅತ್ತಾವರ್ ಮೊಬೈಲ್ ನಲ್ಲಿದ್ದಂತ ವಿಡಿಯೋ ಆಧರಿಸಿ ಎಫ್ಐಆರ್ ಆಗುತ್ತೆ. ಅತ್ತಾವರ್ ಮತ್ತು ಅನಂತ ಭಟ್ ಮೇಲೆ mangaluru ಪೊಲೀಸರು ಕೇಸ್ ಹಾಕಿದ್ದಾರೆ. ಪ್ರಸಾದ್ ಅತ್ತಾವರ್ನ ಮೂಲಕ ಶ್ರೀನಿಧಿ, ಹರ್ಷ ವಾಮಾಚಾರ ಮಾಡಿಸಿದ್ರ? ಒಂದಕ್ಕೊಂದು ಕನೆಕ್ಷನ್ ಇದೆ. ಸುಖ ಸುಮ್ನೆ ಇಲ್ಲಿ ಶ್ರೀನಿಧಿ ಮತ್ತು ಹರ್ಷ ಹೆಸರು ಬಂದಿದ್ದಲ್ಲ. ಪ್ರಸಾದ್ ಅತ್ತಾವರ್ ತಗಲಾಕೊಂಡಿದ್ದ ಹೇಗೆ? ಮಂಗಳೂರಿನ ಮಸಾಜ್ ಪಾರ್ಲರ್ ಒಂದರ ಮೇಲೆ ನಡೆಸಿದಂತ ದಾಳಿ ಪ್ರಕರಣದಲ್ಲಿ ಪ್ರಸಾದ್ ಅತ್ತಾವರ್ ಮೊನ್ನೆ ತಾನೇ ಅರೆಸ್ಟ್ ಆಗಿದ್ರು. ಈ ಸುದ್ದಿ ನಿಮ್ಗೆಲ್ರಿಗೂ ನೆನಪಿರುತ್ತೆ. ಜನವರಿ ಇಪ್ಪತ್ತ್ ಮೂರಕ್ಕೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ, ವಿಚಾರಣೆ ನಡೆಸ್ತಾರೆ, ಆತನ ಮೊಬೈಲ್ ಅನ್ನ ಪರಿಶೀಲನೆ ನಡೆಸ್ತಾರೆ. ಆಗ ಒಂದು ಶಾಕಿಂಗ್ ವಿಡಿಯೋ ಸಿಗತ್ತೆ ಪೊಲೀಸರಿಗೆ. ಆ ವಿಡಿಯೋ ಏನು? ಒಂದು ವಾಮಾಚಾರ ಮಾಡಿದಂತ ವಿಡಿಯೋ. ಅದನ್ನ ಕ್ಲಿಯರ್ ಆಗಿ ನೋಡಿದಾಗ ಗಮನಕ್ಕೆ ಬಂದಿದ್ದು ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜು ಫೋಟೋ. ಯಾರು ಕಳಿಸಿದ್ರು ಇದನ್ನ ಅಂತ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಅನಂತ ಭಟ್ ಅನ್ನೋರು ಈ ವಿಡಿಯೋವನ್ನ ಪ್ರಸಾದ್ ಅತ್ತಾವರು ಕಳಿಸ್ತಾರೆ. ಪ್ರಸಾದ್ ಅತ್ತಾವರ್ ಮೊಬೈಲ್ ನಲ್ಲಿದ್ದ ವಿಡಿಯೋ ಆಧರಿಸಿ ಈಗ ಎಫ್ಐಆರ್ ಆಗಿದೆ. ಇದ್ರ ಬಗ್ಗೆ ತನಿಖೆ ನಡೆಯುತ್ತೆ. ಅತ್ತಾವರ್ ಮತ್ತು ಅನಂತ ಭಟ್ ಮೇಲೆ mangaluru ಪೊಲೀಸರು ಕೇಸ್ ಹಾಕಿದ್ದಾರೆ. ಪ್ರಸಾದ್ ಅತ್ತಾವರ್ನ ಮೂಲಕ ಶ್ರೀನಿಧಿ, ಹರ್ಷ ವಾಮಾಚಾರ ಮಾಡಿಸಿದ್ರ? ಇದು ಈಗಿರುವಂತಹ ಅನುಮಾನ. ಇದು ಪ್ರಸಾದ್ ಅತ್ತಾವರ್ ಫೋಟೋ ನೋಡ್ತಾ ಇದ್ದೀರಿ ನೀವು ಸ್ಕ್ರೀನ್ ಮೇಲೆ. ಮೊನ್ನೆ ತಾನೇ ಮಂಗಳೂರಿನಲ್ಲಿ ಮಸಾಜ್ ಪಾರ್ಲರ್ನ ಮೇಲೆ ಆದಂತ ದಾಳಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆ ನಡೆಸ್ತಾರೆ. ಅದೇ ಬೇರೆ ಪ್ರಕರಣ. ಆದ್ರೆ ರಾಮಸೇನೆ ಸಂಘಟನೆಯ ಮುಖ್ಯಸ್ಥ ಈತ. ಮಸಾಜ್ ಪಾರ್ಲರ್ ಮೇಲಿನ ದಾಳಿಯಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅದು ಬೇರೆ ಪ್ರಕರಣ. ಈತನನ್ನ ವಿಚಾರಣೆ ನಡೆಸ್ತಾರೆ ಮಸಾಜ್ ಪಾರ್ಲರ್ ಮೇಲಿನ ದಾಳಿಗೆ ಸಂಬಂಧಪಟ್ಟ ಹಾಗೆ. ಮೊಬೈಲ್ ಅನ್ನ ವಶಕ್ಕೆ ಪಡೆದು ನೋಡ್ತಾರೆ. ಆಗ ಒಂದು ಶಾಕಿಂಗ್ ವಿಡಿಯೋ ಸಿಗತ್ತೆ. ಆ ವಿಡಿಯೋ ಆಧರಿಸಿ ಈಗ ಎಫ್ಐಆರ್ ಆಗಿದೆ. ಅದು ಮತ್ತೊಂದು ಪ್ರಕರಣ. ಅದರ ಬಗ್ಗೆ ಕೂಡ ಈಗ ಪೊಲೀಸರು ಸಮಗ್ರವಾದ ತನಿಖೆ ನಡೆಸಲಿದ್ದಾರೆ. ಯಾರು ಹಾಗಾದ್ರೆ ಈ ವಾಮಾಚಾರವನ್ನ ಮಾಡಿಸಿದ್ದು? ಪ್ರಸಾದ್ ಅತ್ತಾವರ್ ಪಾತ್ರ ಏನು? ಅನಂತ ಭಟ್ ಯಾರು? ಶ್ರೀನಿಧಿ, ಹರ್ಷ ಇದರಲ್ಲಿ ಯಾವ ರೀತಿ ಇನ್ವಾಲ್ವ್ ಇದ್ದಾರೆ? ಇವೆಲ್ಲದರ ಬಗ್ಗೆ ಈಗ ನಡೆಯುತ್ತೆ ಸಮಗ್ರವಾದ ತನಿಖೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಮಸಾಜ್ ಪಾರ್ಲರ್ ಮೇಲಿನ ದಾಳಿಯಲ್ಲಿ ಪ್ರಸಾದ್ ಅತ್ತಾವರ್ ಅರೆಸ್ಟ್ ಆಗ್ತಾರೆ, ಅವರ ವಿಚಾರಣೆ ನಡೆಯುತ್ತೆ, ಮೊಬೈಲ್ ಕಸ್ಟಡಿಗೆ ತಗೋತಾರೆ, ಅಲ್ಲಿ ಸಿಗೋದೇ ಶಾಕಿಂಗ್ ವಿಡಿಯೋ. ಇದ್ರ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ? ಇಲ್ಲಿ ಟಾರ್ಗೆಟ್ ಆದ್ರ ಹಾಗಾದ್ರೆ ದೂರು ಕೊಟ್ಟಂತವರು ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜ್, ಇದರಲ್ಲಿ ಪ್ರಸಾದ್ ಅತ್ತಾವರ್ ಪಾತ್ರ ಏನು, ಅನಂತ ಭಟ್ ಪಾತ್ರ ಏನು, ಶ್ರೀನಿಧಿ ಹರ್ಷ ಪಾತ್ರ ಏನು, ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಶ್ವೇತಾ, ಇವತ್ತು ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಪ್ರಕರಣ ಮತ್ತೆ ಆ ಒಂದು ದೂರಿನ ಪ್ರತಿ ಮತ್ತೆ ಎಫ್ I R ಪ್ರತಿಯನ್ನು ನೋಡಿದ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಸ್ನೇಹಮಯಿ ಕೃಷ್ಣ ಮೂಡ ಪ್ರಕರಣದಲ್ಲಿ ಏನು ಸಿದ್ದರಾಮಯ್ಯ ಮತ್ತೆ ಅವರ ಕುಟುಂಬದ ವಿರುದ್ಧ ದೂರನ್ನ ಕೊಟ್ಟಂತ ಏನು ಸ್ನೇಹಮಯಿ ಕೃಷ್ಣ ಮತ್ತೆ ಗಂಗರಾಜು ವಿರುದ್ಧ ಎಲ್ಲ ಒಂದ್ ಕಡೆ ಈ ರೀತಿಯಾದಂತಹ ವಾಮಾಚಾರದ ಪ್ರಯತ್ನಗಳು ನಡೆದಿದೆಯಾ ಅನ್ನುವಂತ ಒಂದಷ್ಟು ಅನುಮಾನಗಳು ವ್ಯಕ್ತ ಆಗ್ತಾ ಇರುವಂತದ್ದು. ಯಾಕೆಂದ್ರೆ ಇವತ್ತು ಬರ್ಕೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅಂತ ಸೋಮಶೇಖರ್ ಅವರು ಒಂದು ಸ್ವಯಂಪ್ರೇರಿತ ದೂರನ್ನೇ ದಾಖಲು ಮಾಡ್ಕೊಂಡಿದ್ದಾರೆ. ಆ ದೂರಿನಲ್ಲಿ ಉಲ್ಲೇಖ ಆಗ್ತಾ ರೀತಿ ಇಪ್ಪತ್ತ್ ಮೂರನೇ ತಾರೀಕು ಮಂಗಳೂರಿನಲ್ಲಿ ಮಸಾಜ್ ಸೆಂಟರ್ ಮೇಲೆ ಏನೋ ಒಂದು ದಾಳಿ ಆಗುತ್ತೆ. ದಾಳಿ ಸಂಬಂಧಪಟ್ಟಂತೆ ರಾಮಸೇನೆ ಮುಖ್ಯಸ್ಥ ಅಂತ ಪ್ರಸಾದ್ ಅತ್ತಾವರೇನಾನೆ ಆತ ತಾವೇ ಮಾಡಿದ್ದು ಅಂತೇಳಿ ಕ್ಲೈಮ್ ಮಾಡ್ಕೊಳ್ತಾರೆ. ಅದನ್ನ ಅರೆಸ್ಟ್ ಮಾಡಿ ವಿಚಾರಣೆಗೊಳಪಡಿಸಿದ ಸಂದರ್ಭದಲ್ಲಿ ಆತನ ಎರಡು ಮೊಬೈಲ್ಗಳನ್ನ ಏನೋ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಅನಂತ್ ಭಟ್ ಅನ್ನುವಂಥ ಒಬ್ಬ ವ್ಯಕ್ತಿಯ ಜೊತೆಗಿನ ಒಂದಷ್ಟು ಅಂದ್ರೆ WhatsApp ಚಾಟ್ಗಳು, ಅದರಲ್ಲಿ ಕೂಡ ಫೋಟೋ ಮತ್ತೆ ವಿಡಿಯೋ ಚಾಟ್ಗಳಿದೆ, ಅದು ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇರುವಂತದ್ದು. ಅಂದ್ರೆ ಆ ಒಂದು ಏನು ವಿಡಿಯೋದಲ್ಲಿ ಎಲ್ಲೊಂದ್ ಕಡೆ ಏನೋ ಸ್ನೇಹಮಯಿ ಕೃಷ್ಣ ಮತ್ತೆ ಗಂಗರಾಜು ಅವರ ಫೋಟೋವನ್ನ ಒಂದು ಶಕ್ತಿ ದೇವತೆಯ ಒಂದು ಮುಂದೆ ಇಟ್ಟು ಅದಕ್ಕೆ ರಕ್ತವನ್ನ ಚೆಲ್ಲಿ ಪೂಜೆಯನ್ನ ಮಾಡಿರುವಂತಹದ್ದು. ಮತ್ತೆ ಒಂದಷ್ಟು ಒಂದು ಚೀಟಿಯಲ್ಲಿ ಏನೋ ಹೆಸರುಗಳನ್ನ ಬರೀಲಾಗಿದೆ. ಅಲ್ಲಿ ಶ್ರೀನಿಧಿ, ಹರ್ಷ ಮತ್ತೆ ಇನ್ನೂ ಹಲವರ ಹೆಸರುಗಳನ್ನ ಅದರಲ್ಲಿ ಹೆಸರನ್ನು ಬರೆದಿಟ್ಟು ಅಲ್ಲಿ ಪೂಜೆಯನ್ನು ಮಾಡಿರುವಂತದ್ದು ಮತ್ತೆ ಪ್ರಾಣಿ ಬಲಿಯನ್ನು ಕೊಟ್ಟಿರುವಂತದ್ದು ಕೂಡ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಸೊ ಇದರ ಜೊತೆಗೆ ಇನ್ನು ಸ್ನೇಹಮಯಿ ಕೃಷ್ಣ ಅವರನ್ನ ಈ ಶ್ರೀನಿಧಿ ಮತ್ತೆ ಹರ್ಷ ಅವರು ಭೇಟಿ ಮಾಡಿ ಮೂಡ ಪ್ರಕರಣದಲ್ಲಿ ಒಂದ್ ಕಡೆ ಡೀಲ್ ಮಾಡಿ ಹಣವನ್ನ ಹಣದ ಆಮಿಷವನ್ನ ತೋರಿಸಿ ಈ ಪ್ರಕರಣದಲ್ಲಿ ಡೀಲ್ ಮಾಡಿಸುವಂತ ಪ್ರಯತ್ನಗಳೇನು ಮಾಡಲಾಗಿತ್ತು, ಆ ಒಂದು ವಿಡಿಯೋಗಳು ಕೂಡ ಇಲ್ಲಿ ಎಕ್ಸ್ಚೇಂಜ್ ಆಗಿರುವಂತದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಇದೆಲ್ಲವನ್ನು ನೋಡ್ತಾ ಹೋದ್ರೆ ಇಲ್ಲಿ ಶಕ್ತಿ ದೇವತೆಗೆ ಮಧ್ಯೆ ಅಂದ್ರೆ ಆಹಾರದ ರೂಪದಲ್ಲಿ ಸ್ನೇಹಮಯಿ ಕೃಷ್ಣ ಮತ್ತೆ ಗಂಗರಾಜ್ ಅವರ ಫೋಟೋವನ್ನ ಇಟ್ಟು ಆ ಫೋಟೋಗಳಿಗೆ ರಕ್ತವನ್ನ ಚಿಮ್ಮಿಸಿ ಪೂಜೆಯನ್ನು ಮಾಡಿಸುವಂತದ್ದು, ಅದು ಅನಂತ ಭಟ್ ಏನಿದೆ ಆತ ಆ ಪ್ರಸಾದ್ ಅತ್ತವರಿಗೆ ಕಳಿಸಿರುವಂತದ್ದೇನಿದೆ. ಈ ಎಲ್ಲ ಚಾಟ್ಗಳನ್ನು ನೋಡ್ತಾ ಹೋದ್ರೆ ಇಲ್ಲೇನೋ ಒಂದ್ ಕಡೆ ಕೆಲವರ ಶಕ್ತಿಯನ್ನ ಕುಂದಿಸುವಂತ ಪ್ರಯತ್ನಗಳಿಗೆ ಒಂದು ವಾಮಾಚಾರ ನಡೆದಿದೆಯಾ ಅನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಅನುಮಾನ ವ್ಯಕ್ತ ಆಗ್ತಾ ಇರುವಂತದ್ದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಈ ಆತನ ಎರಡು ಮೊಬೈಲ್ಗಳಲ್ಲಿ ಎಲ್ಲ ರೀತಿಯಾದ ಡೀಟೇಲ್ಗಳೇನು ಸಿಗ್ತಾ ಹೋಗುತ್ತೆ ಪ್ರಸಾದ್ ಅತ್ತವರು ಆತನ ಬಗ್ಗೆ ಆ ಈ ವಿಡಿಯೋಗಳ ಬಗ್ಗೆ ಮತ್ತೆ ಈ ಚಾಟ್ಗಳ ಬಗ್ಗೆ ಕೇಳಿದ ಸಂದರ್ಭದಲ್ಲಿ ಕೂಡ ಆತ ಸರಿಯಾದಂತ ಮಾಹಿತಿಯನ್ನ ಪೊಲೀಸರಿಗೆ ಕೊಟ್ಟಿಲ್ಲ. ಹಾಗಾಗಿ ಆ ಒಂದು ವಿಚಾರದಲ್ಲಿ ಒಂದು ವಿಸ್ತೃತವಾದ ತನಿಖೆ ನಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ I R ನ ದಾಖಲು ಮಾಡಿಕೊಂಡು ಇವತ್ತು ತನಿಖೆಯನ್ನು ಆರಂಭಿಸಿರುವಂತದ್ದು. ಇಲ್ಲಿ ನೋಡ್ತಾ ಹೋದ್ರೆ ಶ್ವೇತಾ, ಇಡೀ ಮೂಡಾ ಪ್ರಕರಣದಲ್ಲಿ ಎಲ್ಲ ಒಂದ್ ಕಡೆ, ಏಕೆಂದ್ರೆ ಮಂಗಳೂರಿನಲ್ಲಿ ನಡೆದಂತ ಯಾವುದೋ ಪೂಜೆಯಲ್ಲಿ ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜ್ ಅವರ ಫೋಟೋವನ್ನು ಒಂದು ಶಕ್ತಿ ದೇವತೆ ಮುಂದಿಟ್ಟು ಅದಕ್ಕೆ ರಕ್ತ ಚೆಲ್ಲಿ ಪೂಜೆ ಮಾಡುವಂಥದ್ದು, ಆ ಫೋಟೋಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳುವಂಥದ್ದು, ಅದು ಪ್ರಸಾದ್ ಅತ್ತ ಅವರಿಗೆ ಇದರಲ್ಲಿ ಏನು ಏನು ಕನೆಕ್ಷನ್ ಇದೆ ಅನ್ನುವಂಥದ್ದು ಕೂಡ ಅತ್ಯಂತ ಪ್ರಮುಖವಾಗಿ ಅನುಮಾನ ಹುಟ್ಟುತ್ತಾ ಇರುವಂಥದ್ದು. ಮತ್ತೆ ಸ್ನೇಹಮಯಿ ಕೃಷ್ಣ ಅವ್ರನ್ನ ಮನವೊಲಿಸಲಿಕ್ಕೆ ಅಥವಾ ಅವ್ರನ್ನ ಡೀಲ್ ಮಾಡಿ ಹಣವನ್ನ ಆಮಿಷವನ್ನು ಕೊಡ್ಲಿಕ್ಕೆ ಒಂದೇನು ಪ್ರಯತ್ನ ಮಾಡಿದಂಥ ವಿಡಿಯೋಗಳು ಕೂಡ ಇವರ ಮೊಬೈಲ್ಗಳಲ್ಲಿ ಎಕ್ಸ್ಚೇಂಜ್ ಆಗಿರುವಂಥದ್ದೇನಿದೆ. ಇಲ್ಲಿ ಎಲ್ಲ ಒಂದ್ ಕಡೆ ಸ್ನೇಹಮಯಿ ಕೃಷ್ಣ ಗಂಗರಾಜ್ ಅವರ ಮೇಲೆ ಎಲ್ಲಾದ್ರೂ ಒಂದು ರೀತಿ ಅವರ ಶಕ್ತಿಯನ್ನು ಕುಂದಿಸುವಂತ ಪ್ರಯತ್ನಗಳು ಆಯ್ತಾ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಮುಖವಾಗಿದ್ದ ಅನುಮಾನಗಳು ವ್ಯಕ್ತ ಆಗ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಬರ್ಕೆ ಪೊಲೀಸ್ ಠಾಣೆ ಪೊಲೀಸರು ಈಗ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡ್ತಿದ್ದಾರೆ. ಸೊ ಇಲ್ಲಿ ಯಾವ ಉದ್ದೇಶ, ಯಾರ ಶಕ್ತಿಯನ್ನು ಕುಂದಿಸುವಂತಹದ್ದು ಅಥವಾ ಶಕ್ತಿಯನ್ನ ಅವರಿಗೆ ವೃದ್ಧಿಸುವಂತಹ ಕೆಲಸಗಳು ಆಗಿತ್ತಾ, ಇವರ ವಾಮಾಚಾರ ಅಥವಾ ಈ ಒಂದು ರೀತಿಯ ಪೂಜೆಯ ಹಿಂದಿನ ಉದ್ದೇಶಗಳೇನು ಅನ್ನುವಂಥದ್ದನ್ನ ಕಂಡುಹಿಡಿಯುವಂಥದ್ದು ಪೊಲೀಸರಿಗೆ ಅತ್ಯಂತ ಪ್ರಮುಖವಾದ ಚಾಲೆಂಜಿಂಗ್ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಈ ಸಂಬಂಧಪಟ್ಟಂತೆ ಏನು ಏನು ಸುವರ್ಣ ನ್ಯೂಸ್ ಜೊತೆ ಮಾತನಾಡುವ ಸಂದರ್ಭದಲ್ಲಿ ಕೂಡ ಸ್ನೇಹಮಯಿ ಕೃಷ್ಣ ಮತ್ತೆ ಗಂಗರಾಜ್ ಅವರು ಹೇಳ್ತಾರೆ, ಈ ರೀತಿ ಯಾವ ಪ್ರಯತ್ನಗಳನ್ನು ಮಾಡಿದ್ರು, ಎಂಥದ್ದೇ ಪೂಜೆಗಳನ್ನು ಮಾಡಿ ಏನೇ ಮಾಡಿದ್ರು ಕೂಡ ನಾವು ನಮ್ಮ ಹೋರಾಟವನ್ನು ನಿಲ್ಸ ನಿಲ್ಲಿಸೋದಿಲ್ಲ, ಹೋರಾಟವನ್ನು ಮುಂದುವರಿಸ್ತೀವಿ ಅನ್ನೋಂಥ ಮಾತುಗಳನ್ನೇ ಕೂಡ ಹೇಳ್ತಾ ಇರುವಂಥದ್ದು. ಅಂದ್ರೆ ಇಡೀ ಎಫ್ I ಆರ್ನ ನೋಡ್ತಾ ಹೋದಂಥ ಸಂದರ್ಭದಲ್ಲಿ, ಈ ವಿಡಿಯೋಗಳನ್ನು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ವಾಮಾಚಾರ ಅನ್ನುವಂಥ ಒಂದು ಏನು ಆ ರೀತಿಯನ್ನು ಬಳಕೆ ಮಾಡಿಕೊಂಡು ಇವರ ಶಕ್ತಿಗಳನ್ನ ಕುಂದಿಸುವ ಪ್ರಯತ್ನಗಳಾಯ್ತಾ. ಯಾಕೆಂದ್ರೆ ಸಿ ಎಂ ವಿರುದ್ಧ ಕೇಳಿಬಂದಂಥ ಒಂದು ಗಂಭೀರವಾದಂಥ ಆರೋಪ, ಈ ಗಂಭೀರವಾದಂಥ ಆರೋಪನ ಲೋಕಾಯುಕ್ತ ಒಂದ್ ಕಡೆ ತನಿಖೆಯನ್ನು ಮಾಡ್ತಿದ್ರೆ, ಮತ್ತೊಂದು ಕಡೆ ಇಡೀ ತನಿಖೆಯನ್ನು ಮಾಡ್ತಿದೆ. ಈ ಪ್ರಕರಣ ಸಿ ಬಿ ಐಗೆ ಹೋಗುವ ಹೋಗುತ್ತಾ ಇಲ್ವಾ ಅನ್ನುವಂಥದ್ದು ಸದ್ಯದಲ್ಲೇ ಹೈಕೋರ್ಟ್ ಒಂದು ಆದೇಶವನ್ನು ಮಾಡಬೇಕಾಗಿರುವಂಥದ್ದು. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ದೂರದಾರರ ಫೋಟೋಗಳನ್ನು ಇಟ್ಟುಕೊಂಡು ಅವರ ಪ್ರಾಣಿ ಬಲಿಯನ್ನು ಕೊಟ್ಟು ಆ ರಕ್ತವನ್ನು ಅವರ ಫೋಟೋಗಳಿಗೆ ಚಿಮ್ಮಿಸಿ ಅದರ ಶಕ್ತಿ ದೇವತೆ ಮುಂದಿಟ್ಟು ಪೂಜೆ ಮಾಡುವಂಥದ್ದೇನಿದೆ, ಇದು ಇವರ ಉದ್ದೇಶಗಳು ಏನಾಗಿತ್ತು ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿರುವಂಥದ್ದು. ಅಂದ್ರೆ ಪ್ರಸಾದ್ ಅತ್ತ ಅವರಿಗೂ ಮತ್ತೆ ಶ್ರೀನಿಧಿ ಮತ್ತೆ ಹರ್ಷ ಇವರ ನಡುವಿನ ಒಂದಷ್ಟು ಚಾಟ್ಗಳು ನಡೆದಿದೆ, ವಿಡಿಯೋಗಳ ಸಿ ಸಿ ಟಿವಿಗಳ ವಿಡಿಯೋಗಳನ್ನ ಎಕ್ಸ್ಚೇಂಜ್ ಆಗಿರುವಂಥದ್ದೇನಿದೆ, ಇದು ಯಾವಾಗ ಯಾವ ಉದ್ದೇಶಕ್ಕೆ ಇದು ಎಕ್ಸ್ಚೇಂಜ್ ಆಯಿತು, ಇದರ ಉದ್ದೇಶ ಏನು, ಇವರ ಮಧ್ಯೆ ಇದ್ದಂಥ ಕನೆಕ್ಷನ್ಸ್ ಏನು, ಮತ್ತೆ ಇಲ್ಲೊಂದು ಹಣ ತುಂಬಿದ ಬ್ಯಾಗು ಕೂಡ ಲಭ್ಯ ಆಗಿರುವಂಥದ್ದು. ಕೆಲವು ಬಾರಿ ಪ್ರಸಾದ್ ಅತ್ತ ಅವರು ಅನಂತ ಭಟ್ಗೆ ಹಣವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಈ ಒಂದು ಎಫ್ I R ನಲ್ಲಿ ಉಲ್ಲೇಖ ಆಗ್ತಾ ಇರೋದ್ರಿಂದ ಈ ಹಣದ ವ್ಯವಹಾರದ ಮೂಲ ಏನು, ಯಾರು ದುಡ್ಡನ್ನ ಯಾರಿಗೆ ಕೊಟ್ಟರು, ಯಾವ ಉದ್ದೇಶಕ್ಕೆ ಕೊಟ್ಟರು, ಈ ಪೂಜೆಯ ಉದ್ದೇಶ ಏನು, ಸೊ ಇದೆಲ್ಲವನ್ನು ನೋಡ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜ್ ಅವರು ಇವರ ಟಾರ್ಗೆಟ್ ಆಗಿದ್ರ ಅನ್ನುವಂಥದ್ದು ಈ ಸದ್ಯಕ್ಕೆ ಅನುಮಾನವನ್ನು ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ.
ಓಕೆ
ತನಿಖೆ ಮುಂದುವರೆದಂತೆ ಇವರ ಉದ್ದೇಶಗಳೇನು ಎತ್ತ ಅನ್ನುವಂಥದ್ದು ಇನ್ನೊಂದಷ್ಟು ಬಯಲಿಗೆ ಬರಬೇಕಾಗಿರುವಂತಹದ್ದು. ಶ್ವೇತಾ,
ಓಕೆ ರಮೇಶ್, ಈ ಮುಡಾ ಪ್ರಕರಣದಲ್ಲಿ ಬಗೆದಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಿಗೆ ಬರ್ತಾನೆ ಇದೆ. ಅದರ ಜೊತೆ ಜೊತೆಗೆ ಈ ಪ್ರಕರಣದ ಸುತ್ತ ಇಂತಹ ಒಂದಷ್ಟು ಡೆವಲಪ್ಮೆಂಟ್ಗಳು ಸಹ ಆಗ್ತಾ ಇದೆ. ಈಗ ಆಗಿರುವಂತ ಈ ಬೆಳವಣಿಗೆ, ಸ್ನೇಹಮಯಿ ಕೃಷ್ಣ ಅವರ ನಡೆ ಏನು ಹಾಗಾದ್ರೆ, ಅದ್ರ ಬಗ್ಗೆ ಏನಾದ್ರೂ ಮಾತಾಡಿದ್ರ? ಅದರ ಜೊತೆಗೆ ಕೇಸ್ಗೆ ಯಾವ ರೀತಿ ಇದು ಹೊಡೆಯುತ್ತೆ ಅಂತ ಅನ್ಸುತ್ತೆ?
ಶ್ವೇತಾ, ಅಂದ್ರೆ ಈ ಸುದ್ದಿಯನ್ನ Asianet Suvarna News ಬ್ರೇಕ್ ಮಾಡಿದ ತಕ್ಷಣ ಅವರು ನಮ್ಮ ಏನು ಚಾನೆಲ್ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿಯೇ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ರೀತಿಯ ಯಾವ ಪ್ರಯತ್ನಗಳು ಕೂಡ ನಮ್ಮ ಹೋರಾಟಕ್ಕೆ ಯಾವುದು ಕುಂದಿಸೋದಿಲ್ಲ, ನಾವು ಅದಕ್ಕೆ ಧೈರ್ಯವನ್ನು ಕೆಡೋದಿಲ್ಲ, ನಮ್ಮ ಹೋರಾಟವನ್ನು ನಾವು ಮುಂದುವರಿಸೇ ಮುಂದುವರಿಸ್ತೇವೆ ಅನ್ನುವಂಥ ವಿಚಾರವನ್ನು ಕೂಡ ಅವ್ರು ಹೇಳ್ತಾರೆ. ಜೊತೆಗೆ ಈ ವಿಚಾರ ಬೆಳಕಿಗೆ ಬಂದ ನಂತರ ಅವರು ಕೂಡ ಒಂದಿಷ್ಟು ಶಾಕ್ ಆಗಿರುವಂಥದ್ದು. ಕೇವಲ ಆ ಸ್ನೇಹಮಯಿ ಕೃಷ್ಣ ಮಾತ್ರ ಅಲ್ಲ, ಸ್ನೇಹ ಗಂಗರಾಜ್ ಅವರು ಕೂಡ ಮಾತನಾಡುವ ಸಂದರ್ಭದಲ್ಲಿ ಈ ರೀತಿಯಾದಂಥ ಪ್ರಯತ್ನಗಳು ಯಾರೇ ಏನೇ ಮಾಡಿದ್ರು ಕೂಡ ನಮ್ಮನ್ನು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು. ಆದ್ರೂ ಕೂಡ ಅವರೆಲ್ಲ ಒಂದ್ ಕಡೆ ಈ ಈ ವಿಚಾರವನ್ನು ಕೇಳಿದಂಥ ಸಂದರ್ಭದಲ್ಲಿ ಶಾಕ್ ಆಗಿದ್ದಾರೆ. ಈ ನಿಟ್ಟಿನಲ್ಲಿ ಈ ಇವರ ಯಾವ ಹರ್ಷ ಮತ್ತೆ ಶ್ರೀನಿಧಿ ಏನು ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಮುಂದಿದ್ರು, ಆ ಸಂದರ್ಭದಲ್ಲಿ ಏನೆಲ್ಲ ಮಾತುಕತೆಗಳಾಯಿತು, ಅದಾದ ನಂತರ ಮುಂದೆ ಅವ್ರ ಉದ್ದೇಶಗಳೇನು ಎತ್ತ ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ಮಾತನಾಡೋ ಸಂದರ್ಭದಲ್ಲಿ ಸೊ ಯಾವ ಅಂಶಗಳಿಗೂ ನಾವು ಅಂದ್ರೆ ಬಗ್ಗೋದಿಲ್ಲ ಅನ್ನುವಂಥದ್ದು ಒಂದ್ ಕಡೆ ಹೇಳ್ತಾ ಇದ್ರೆ, ಮತ್ತೊಂದ್ ಕಡೆ ಈ ರೀತಿಯ ಪ್ರಯತ್ನಗಳು ನಮ್ಮ ಹೋರಾಟಕ್ಕೆ ಯಾವುದೇ ಅಡೆತಡೆ ಆಗೋದಿಲ್ಲ ಅನ್ನುವಂಥದ್ದನ್ನು ಕೂಡ ಅವ್ರು ಸ್ಪಷ್ಟವಾಗಿ ಹೇಳ್ತಾ ಇರುವಂಥದ್ದು. ಈಗಿರುವಂಥ ಪ್ರಶ್ನೆ, ಪೊಲೀಸರ ಮುಂದೆ ಏನು ಎಫ್ I R ದಾಖಲು ಮಾಡ್ಕೊಂಡಿದ್ದಾರೆ, ಇಲ್ಲಿ ಪೂಜೆಯನ್ನ ಮಾಡಿಸ್ಲಿಕ್ಕೆ ಹೇಳಿದವರು ಯಾರು, ಯಾವ ಉದ್ದೇಶಕ್ಕೆ ಹೇಳಿದ್ರು, ಇಲ್ಲಿ ಅವರ ಉದ್ದೇಶ ಏನಾಗಿತ್ತು ಅನ್ನುವಂಥದ್ದು, ಮತ್ತೆ ಹಣಕಾಸಿನ ವ್ಯವಹಾರಗಳೇನಿದೆ, ಹಣಕಾಸಿನ ವ್ಯವಹಾರ ಯಾರು ಯಾರಿಗೆ ಕೊಟ್ಟು ಈ ಪೂಜೆಯನ್ನ ಮಾಡಿಸಿದ್ರು ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗಿರುವಂಥದ್ದು. ಅಂದ್ರೆ ಈ ನಿಟ್ಟಿನಲ್ಲಿ ಈ ನೋಡ್ತಾ ಹೋದ್ರೆ ಮೂಡಾ ಪ್ರಕರಣ ಒಂದೊಂದು ತನಿಖಾ ಸಂಸ್ಥೆ ಕೂಡ ಈ ತನಿಖೆಯನ್ನು ಮುಂದುವರಿಸ್ತಾ ಇದೆ. ಯಾಕೆಂದ್ರೆ ಲೋಕಾಯುಕ್ತದಲ್ಲಿ ನಡೆಯುವಂಥ ತನಿಖೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಕ್ಲೀನ್ ಚಿಟ್ ಸಿಗಬಹುದಾ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ರು ಕೂಡ, ಇಡಿ ಮಾಡ್ತಾ ಇರುವಂಥ ತನಿಖೆಯಲ್ಲಿ ಸಿದ್ದರಾಮಯ್ಯ ಅವರಾಗ್ಲಿ ಪಾರ್ವತಿ ಅವರಾಗ್ಲಿ ಅವರ ವಿರುದ್ಧದ ಏನೋ ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕ್ತಿದೆ. ನಿನ್ನೆ ಅಷ್ಟೇ Asianet Suvarna News ಏನೋ ಒಂದು ನೂರ ನಾಲ್ಕು ಪುಟಗಳ ಒಂದು ಒಂದು ಅವರ ವರದಿಯನ್ನೇನು ಬಿತ್ತಾರ ಮಾಡ್ತು, ಅದರಲ್ಲಿ ಕೂಡ ಸ್ಪಷ್ಟವಾಗಿ ಹೇಳಲಾಗ್ತಾ ಇತ್ತು ಪಾರ್ವತಿ ಅವರು ತಮ್ಮ ಪ್ರಭಾವವನ್ನು ಬಳಕೆ ಮಾಡಿಕೊಂಡು ಹಲವು ರೀತಿ ತಪ್ಪನ್ನು ಮಾಡಿದ್ದಾರೆ ಅನ್ನುವಂಥದ್ದು.
Okay,
ಮತ್ತೆ ಈ ಪ್ರಕರಣ ಸಿ ಬಿ ಐಗೆ ಹೋಗುತ್ತಾ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಕೂಡ ಹೈಕೋರ್ಟ್ನಲ್ಲಿ ಇನ್ನು ಬಾಕಿ ಇರುವಂಥದ್ದು ಮುಂದಿನ ವಾರ ಗೊತ್ತಾಗುತ್ತೆ. ಹಾಗಾಗಿ ಈ ಕೇಸಿನ ಮೇಲೆ ಈ ಪೂಜೆಗಳು ಯಾವುದೇ ಪ್ರಭಾವ ಬೀರದೇ ಇದ್ರೂ ಕೂಡ ಎಲ್ಲ ಒಂದ್ ಕಡೆ ಹೋರಾಟಗಾರನ ಹತ್ತಿಕ್ಕುವಂಥ ಪ್ರಯತ್ನಗಳು ನಡೀತಾ ಅನ್ನುವಂಥದ್ದು.
yes,
ಆ ನಿಟ್ಟಿನಲ್ಲಿ ತನಿಖೆಯಲ್ಲಿ ಏನೆಲ್ಲ ಅಂಶಗಳು ಬೆಳಕಿಗೆ ಬರುತ್ತೆ ಅನ್ನುವಂಥದ್ದನ್ನ ನೋಡಬೇಕಾಗಿದೆ. ಶ್ವೇತಾ.
Thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.